ಹ್ಮ್.
ಅವರೆಲ್ಲ. ನಾವು ಯಾಕೆ ಕಾಲೇಜಿಗೆ ಹೋದೆವು ಅಂತ ನಮಗೇ ಗೊತ್ತಿಲ್ಲ.
ಎಲ್ಲಿಗೆ ಕಾಲೇಜಿಗೆ ಹೋದ್ದು ನೀವು?
ಪೂರ್ಣಪ್ರಜ್ಞ ಕಾಲೇಜಿಗೆ ಹೋದ್ದು. ಆಗ ಘಟಾನುಘಟಿ ವಿದ್ವಾಂಸ ಲೆಕ್ಚರರ್ಗಳು ಇದ್ದರು.
ಹ್ಮ್.
ಮಟ್ಪಾಡಿ ರಾಜಗೋಪಾಲಾಚಾರ್ಯರು ಇದ್ದರು, ನಟರಾಜ್ ದೀಕ್ಷಿತ್ ಇದ್ದರು, ಆಮೇಲೆ ಬಲ್ಲಾಳರು ಅಂತ ಹೇಳಿ ಒಬ್ಬರು ಇದ್ದರು.
ಹಾಂ. ಹ್ಮ್. ಹ್ಮ್. ಹ್ಮ್.
ಪಾವೆಮಾಚಾರ್ಯರ ಮಗ ರಾಧಾಕೃಷ್ಣಾಚಾರ್ಯರು ಎಕನಾಮಿಕ್ಸ್ ಅಷ್ಟು ಚೆನ್ನಾಗಿ ಮಾಡ್ತಿದ್ದರು ನಮಗೆ.
ಹಾಂ.
ಚಂದ್ರಶೇಖರ್ ಕಂಬಾರರು ಸ್ವಲ್ಪ ಸಮಯ ಇದ್ದರು, ಗೋಪಾಲಕೃಷ್ಣ ಅಡಿಗರು ಇದ್ದರು.
ಹಾಂ. ಓಹೋ.
ಹೌದೌದು, ಗೋಪಾಲಕೃಷ್ಣ ಅಡಿಗರ ಯಾವ ಮೋಹನ ಮುರಳಿಯನ್ನು ಕೇಳಿದ್ದು ನಾನು ಅಲ್ಲಿ. ಇಂತಹ ಕವಿಯೊಬ್ಬ ತನ್ನ ದಾರಿಯನ್ನು ಬಿಟ್ಟು ಅವರು ನವೋದಯದ ಅದೇ ರೀತಿಯ ಭಾವಗೀತೆಗಳನ್ನೇ ಬರೀತಿದ್ದರೆ ಬೇಂದ್ರೆಯನ್ನು ಮೀರಿಸ್ತಿದ್ರು.
ಹ್ಮ್.
ಆದರೆ ಮನುಷ್ಯ ಹೇಗೆ ಬದಲಾಗ್ತಾನೆ ಅನ್ನೋದು ನನಗೊಂದು ಆಶ್ಚರ್ಯ.
ಹ್ಮ್.
ತನ್ನ ದಾರಿಯನ್ನು ಬಿಟ್ಟು ತಾನು ಬೇರೆ ಒಂದು ದಾರಿಯನ್ನು ಹಿಡಿಯಬೇಕು, ನವೋದಯದ ದಾರಿಯಲ್ಲೇ ನಾನು ಸಾಗಬಾರ್ದು, ನವ್ಯ ಕಾವ್ಯದ ಒಂದು ಹುಟ್ಟನ್ನು ಹಾಕಿದ್ವಿ.
ಹಾಕಿದ್ರು.
ಆಮೇಲೆ ಅದನ್ನೇ ಅವರು ಬೆಳೆಸಿದರು, ಅವರ ಜೊತೆಗೆ ಅದು ಮುಗಿಯಿತು.
ಹಾಂ ಸರಿ.
ಈಗ ಅಂತಹ ಒಂದು ಪ್ರತಿಭಾವಂತ ಕವಿಗಳನ್ನು ನೀವು ನೋಡೋದಿಲ್ಲ.
ಅದು ಸರಿ.
ಆದರೆ ಆಮೇಲೆ ಬಂದ ಒಂದು 2-3 ಕವಿಗಳು ಬಹಳ ಪ್ರತಿಭಾವಂತರೇ. A.K. Ramanujan, ಆಮೇಲೆ K.V. Tirumalesh, ಇವರ ಕಾವ್ಯಗಳನ್ನೆಲ್ಲ ನಾನು ಓದಲಿಕ್ಕೆ ಶುರು ಮಾಡಿದ್ದೇನೆ.
ಈಗ ಈ ಹೈಸ್ಕೂಲಿಂದ ಕಾಲೇಜಿಗೆ ಹೋಗಿ ಕಾಲೇಜು ಕಲಿತಾ ಇರುವಾಗ ನಿಮಗೆ ಇಂಥದ್ದೊಂದು ಗುರಿ ಅಂತೇನು ಇರಲಿಲ್ಲ?
ಇರಲಿಲ್ಲ ಇಂಥದ್ದು ಅಂತ ಒಂದು ಗುರಿ ಇರಲಿಲ್ಲ ನಮಗೆ. ಕಾಲಿಗೆ ಚಪ್ಪಲಿ ಇರಲಿಲ್ಲ, ನಾವು ಲುಂಗಿ ಕಟ್ಟಿಕೊಂಡು ಹೋಗೋದು ಆಗ.
ಅದು ಸರಿ.
ಈಗಿನ ಮಕ್ಕಳ ಹಾಗೆ ಯಾವ ಸೌಲಭ್ಯವೂ ಇಲ್ಲ. ಮತ್ತು ಯಾವುದನ್ನು ಮೇಜರ್ ತಗೊಳ್ಬೇಕು, ಯಾವುದನ್ನು ಮೈನರ್ ತಗೊಳ್ಬೇಕು. ಆಗ ನನಗೆ ಗೋಪಾಲಕೃಷ್ಣ ಅಡಿಗರು ಒಂದು ವೇಳೆ ನೀನು ಕನ್ನಡ ಮೇಜರ್ ತಗೋ ಅಂತ ಹೇಳ್ತಿದ್ರೆ ನಾನು ಬೇರೆ ರೀತಿಯ ಒಂದು ಜೀವನದ ಒಂದು ದಾರಿಯಲ್ಲಿ ಹೋಗ್ತಿದ್ದೆ.
ಹೋಗ್ತಾ ಇದೆ. ಏನೂ ಇಲ್ಲದ್ರಿಂದ ನೀವು ಕೊನೆಗೆ ಶಿವರಾಮ್ ಕಾರಂತರ ಸಂಪರ್ಕಕ್ಕೆ ಬಂದ್ರಿ ಅಂತ.
ಹೌದೌದು.
ಹೇಗೆ ಬಂದದ್ದದು?
ಆ ಬಾಳುವೆ ಬೆಳಕು ಓದಿ ನಾನು ಕೊನೆಯ ವರ್ಷ ಪರೀಕ್ಷೆಗೆ ಕೂತ್ಕೊಳ್ಳಿಲ್ಲ.
ಹ್ಮ್. ಅದು ಯಾಕಾಗಿ?
ಅದು ನಾನು ಬೇರೆ ದಾರಿಯನ್ನು ಹಿಡಿಬೇಕು ಅಂತ.
ಆ ತತ್ವದಿಂದಲಾಗಿ.
ಹೌದು, ಅದನ್ನು ಮುಗಿಸಿದರೆ ಯಾವುದಾದ್ರೂ ಒಂದು ಜಾಬಿಗೆ ಸೇರಿಕೊಳ್ತೇನೆ, ಮತ್ತೆ ಅದಾಗ್ತದೆ, ಒತ್ತಡ ಬರ್ತದೆ.
ಅದು ಸರಿ. ಹಾಂ. ಹ್ಮ್.
ಅದಕ್ಕೆ ಮತ್ತೆ ಅದಕ್ಕೆ ಸರಿಯಾಗಿ ನಮ್ಮ ಚಿಕ್ಕ ತಂದೆಯವರು ಒಂದು ಉತ್ತರ ಕರ್ನಾಟಕದಲ್ಲಿ ಇದ್ದವರು ಸಂಪೂರ್ಣ ವ್ಯಾಪಾರದಲ್ಲಿ ದಿವಾಳಿಯಾಗಿ ಮಾರ್ಪಳ್ಳಿಗೆ ಬಂದರು. ನಮ್ಮ ಸ್ವಂತ ಜಮೀನು ಮತ್ತು ಪಿತ್ರಾರ್ಜಿತ ಜಮೀನು ಎಲ್ಲ 3 ಎಕರೆ ಸೇರಿ ಅವರು ತಮ್ಮ ಹೆಸರಿಗೆ ಮಾಡಿಕೊಂಡ್ರು, ನಮ್ಮ ತಂದೆಯವರನ್ನು ಹೆದರಿಸಿ.
ಹ್ಮ್. ಹ್ಮ್.
ನಾವೆಲ್ಲ ಒಂದು ಗೂಡು ಬಿಟ್ಟು ಆ ಹಕ್ಕಿಗಳ ಹಾಗೆ ಆ ಕಾಲಕ್ಕೆ ಬಾಳುವೆ ಬೆಳಕು ಓದಿದ್ದೇನೆಲ್ಲ, ಹೇಗೋ ಕೂಶಿಯಾರ್ ದಾಸ್ ಭಟ್ರ ಹತ್ರ ಹೋಗಿ ಕೇಳಿದೆ, ನಾನು ಯಕ್ಷಗಾನ ಕೇಂದ್ರಕ್ಕೆ ಸೇರ್ಬೋದಾ ಅಂತ.
ಹಾಂ. ಹ್ಮ್. ಹ್ಮ್.
ಅವರೊಂದು ಪ್ರಕಟಣೆ ಕೊಟ್ಟಿದ್ದರು, ಸೇರಿಕೋ ಬಾ ಅಂತ ಹೇಳಿದರು ಅವರು.
ಹ್ಮ್. ಹ್ಮ್.
ನಾನು ಹೇಗೂ ಒಂದು ವರ್ಷ ಪುಕ್ಕಟೆ ಊಟ ಸಿಗುತ್ತೆ, ಆಮೇಲೆ ಬಾಡಿಗೆ ರೂಮ್ನಲ್ಲಿ ಇರಬೇಕಾಗಿಲ್ಲ ಅಂತ ಹೇಳಿಕೊಂಡು ಯಕ್ಷಗಾನ ಕೇಂದ್ರಕ್ಕೆ ಸೇರಿದೆ.
ಯಕ್ಷಗಾನ ಕೇಂದ್ರದಲ್ಲಿ ಏನು ಕಲ್ತ್ರಿ?
ಯಕ್ಷಗಾನ ಕೇಂದ್ರದಲ್ಲಿ ನೃತ್ಯ, ಭಾಗವತಿಕೆ, ಜಾನುವಾರುಕಟ್ಟೆ ಗೋಪಾಲಕೃಷ್ಣ ಕಮ್ತಿ ಅನ್ನುವಂತಹ ಒಂದು ಕುಮಾರ ಗಂಧರ್ವನ ಥರದ ಭಾಗವತರನ್ನು ನಾನು ನೋಡಿದ್ದೇನೆ.
ಹ್ಮ್.
ಮರಿಯಪ್ಪಾಚಾರ್ಯ ಅಂತ ಶಿಷ್ಯನನ್ನು ನೋಡಿದ್ದೇನೆ.
ಹ್ಮ್.
ಇವತ್ತಿಗೆ ನನಗೆ ಯಕ್ಷಗಾನ ಗಮಕ ಬೇರೆ ಅನ್ನುವಂಥದ್ದನ್ನು ನಾನು ಮೆಡ್ರಾಸಿಗೆ ಹೋಗಿ TM Krishna ಅವರ ಎದುರು ಅದನ್ನು ಸಾಧಿಸಿ ಬಂದಿದ್ದೇನೆ.
ಅದು ಸರಿ.
ಒಂದು ಶಾಸ್ತ್ರೀಯ ನೆಲೆಗಟ್ಟು ಇಲ್ಲದೆಯೂ ಒಂದು ಶಾಸ್ತ್ರೀಯತೆ ಇರಲಿಕ್ಕೆ ಸಾಧ್ಯ ಅಂತ ಅವರು ಒಪ್ಪಿಕೊಂಡ್ರು ಆ ದಿವಸ.
ಹಾಂ ಸರಿ.
ಹೌದೌದು, ಬರೀ ಗಮಕಗಳಿಂದ ಒಂದು, ಅಂದರೆ ನಮ್ಮ ಕನ್ನಡದಲ್ಲಿ ಒಂದು ಕಾಂಪೋಸಿಷನ್ ಅಂತ ಹೇಳ್ತೀವಲ್ಲ, ಒಂದು ರಾಗದಲ್ಲಿ ಸಂಯೋಜನಾತ್ಮಕ ಸಂಗೀತ ಅನ್ನೋದು ಇರುವುದು ಯಕ್ಷಗಾನದಲ್ಲಿ ಮಾತ್ರ.
ಹೌದು. ಹ್ಮ್.
ಒಂದು ಯಕ್ಷಗಾನ ಒಂದು ರಾಗವನ್ನು 2 ನಿಮಿಷದಲ್ಲಿ ಪ್ರಭಾವಿಸುವಷ್ಟು ಅದಕ್ಕೆ ಗಮಕಗಳ ಶಕ್ತಿ ಇದೆ. ಅದನ್ನು ಆ ಗಮಕಗಳನ್ನು ಬಿಟ್ಟು ಇವತ್ತು ನಾವು ಸಿನಿಮಾಕ್ಕೆಲ್ಲ ಬಂದಿದ್ದೇವೆ.
ಹೌದು.
ಮಾಬಲೆಗಡೆಯವರು ಅದನ್ನು ಬೈದು ಬೈದು ಆಮೇಲೆ ಕೊರಗಿ ಕೊರಗಿ ಸತ್ತರು ಅವರು, ಯಕ್ಷಗಾನ ಹೀಗೆ ಡಿಜನರೇಟ್ ಆಯಿತು ಅಂಥೇಳಿ.
ಹಾಂ ಸರಿ. ಈಗ ನೀವು ಕೇಂದ್ರಕ್ಕೆ ಸೇರಿದ ಮೇಲೆ ನೃತ್ಯ ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ರಿ, ಜೊತೆಗೆ ಭಾಗವತಿಗೆಯೂ ಕಲ್ತ್ರ?
ಹೌದು. ಆಮೇಲೆ ನಾನು ವೇಷ ಕಟ್ಟಿಕೊಳ್ಳಿಕ್ಕೆ ಕಲಿತಲಿಲ್ಲ, ಅದು ಒಂದು ದೋಷ ಆಯಿತು.
ಹಾಂ.
ನಾನು ಮೇಳಕ್ಕೆ ಸೇರಿದಾಗ ವೇಷವನ್ನು ಕಟ್ಟಿಕೊಳ್ಳಿಕ್ಕೆ ಆಗದೆ ಮೇಳ ಬಿಟ್ಟೆ
ಈಗ ಮೊದಲಿಗೆ ಅಲ್ಲಿ ಕಲ್ತದ್ದು ಎಷ್ಟು ಸಮಯ?
ಒಂದು ವರ್ಷ.
ಒಂದು ವರ್ಷ.
ಆದರೆ ನೃತ್ಯದಲ್ಲಿ ನಾನು ಬಹಳ ಚೆನ್ನಾಗಿ ಮಾಡ್ತಿದ್ದೆ.
ಒಂದು ವರ್ಷ ಆದಮೇಲೆ?
ಒಂದು ವರ್ಷ ಆದಮೇಲೆ ಅಲ್ಲಿಯ ವಾರ್ಷಿಕೋತ್ಸವದಲ್ಲಿ ರುಕ್ಮಿಣಿ ಸ್ವಯಂವರ ಅನ್ನುವಂಥ ಒಂದು ಪ್ರಸಂಗವನ್ನು ಆಡಿದೆವು.
ಹ್ಮ್.
ಅದರಲ್ಲಿ ಮುಖ್ಯ ಪಾತ್ರ ರುಕ್ಮನ ಪಾತ್ರ ನಾನು ಚೆನ್ನಾಗಿ ಹಾಳು ಮಾಡಿದೆ. ಯಾಕೆ ಅಂದರೆ ನನಗೆ ಭಾವಾಭಿನಯವೇ ಬರ್ತಿರಲಿಲ್ಲ. ನಂಗೆ ಬಹಳ ಆಶ್ಚರ್ಯ, ಒಂಥರ ನನ್ನ ಅಭಿನಯ ವಿಕೃತ ಆಗಿತ್ತದು.
ಹ್ಮ್.
ಅದನ್ನು ಶಿವರಾಮ್ ಕಾರಂತರು, ಕೆ ಕೆ ಹೆಬ್ಬಾರು, ಆಮೇಲೆ NSDಯ ಒಬ್ಬರು ಡೈರೆಕ್ಟರು ಎಲ್ಲರೂ ನೋಡಿದರು, ಅದಕ್ಕೆ ಸಾಕ್ಷಿಯಾದರು.
ಹಾಂ.
ನಾನು ಇನ್ನೂ ನನ್ನ ಗೆಳೆಯರು ಹೇಳಿದರು, ನೀವು ಯಕ್ಷಗಾನ ಉದ್ಧಾರ ಮಾಡಿದ್ದು ಸಾಕು, ಇನ್ನೇನಾದರೂ ಮಾಡಿ ಅಂತ.
ಹಾಂ.
ಆಮೇಲೆ ನಾನು ನನ್ನ ಅಣ್ಣನ ಒಟ್ಟಿಗೆ, ನಾವು ಹೇಗೂ ಮಾರ್ಪಳ್ಳಿಯನ್ನು ಬಿಡುವವರು, ಅಣ್ಣನ ಒಟ್ಟಿಗೆ ಧಾರವಾಡಕ್ಕೆ ಹೋದೆ.
ಹ್ಮ್.
ನನ್ನ ತಾಯಿ ನನ್ನ ಅಣ್ಣನ ಒಟ್ಟಿಗಿದ್ದು.
ಹಾಂ.
ಅಲ್ಲಿ ನಾನು ಫೋಟೋಗ್ರಫಿ ಕಲೀಲಿಕ್ಕೆ ಹೋದೆ.
ಹಾಂ.
ಆಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಲ್ಲ, ನೆಗೆಟಿವ್ ಮತ್ತು ಪಾಸಿಟಿವ್.
ಹೌದೌದು.
ಆ ನೆಗೆಟಿವ್ ರೂಮಿನಲ್ಲಿ ಆ ಧಾರವಾಡದ ಮಕ್ಕಳು ಅವರೆಲ್ಲ ಸೇರಿಕೊಂಡು ಕಲ್ತರು, ನನ್ನನ್ನು ಕಲೀಲಿಕ್ಕೆ ಬಿಡಲಿಲ್ಲ.
ಹ್ಮ್. ಅದು ಸರಿ.
ಆಮೇಲೆ ಫೋಟೋಗ್ರಫಿ ಮುಗಿಯಿತು, ಇನ್ನು ಅದು ಆಗೋದಿಲ್ಲ ಅಂತಾಯಿತು. ಆಮೇಲೆ ಬಾಲೆಖಾನ್ ಅವರ ಹತ್ರ ಸಿತಾರ್ ಕಲೀಲಿಕ್ಕೆ ಹೋದೆ.
ಹಾಂ.
ಸಿತಾರ್ ಕಲೀಲಿಕ್ಕೆ ಹೋಗಿ ಆಮೇಲೆ ನನಗೆ ಸಿತಾರು ಬಹಳ ಕಷ್ಟದ ವಾದನ ಅದು.
ಹಾಂ.
ನನಗೆ ಒಂದು ಆಶ್ಚರ್ಯ ಅಂದರೆ, ಬಾಲೆಖಾನ್ ಅವರು ಕಲಿಸುವ ಮೊದಲು ನೀವು ಬನ್ನಿ, ತೆಂಗಿನಕಾಯಿ, ಬಾಳೆಹಣ್ಣು, ಹೂವು, ಆಮೇಲೆ ಗಂಧ ಎಲ್ಲ ಹಿಡ್ಕೊಂಡು ನೀವು ಬನ್ನಿ, ಅಲ್ಲಿ ಸರಸ್ವತಿಯ ಪೂಜೆಯನ್ನು ಮಾಡಿಸಿದರು.
ಹ್ಮ್. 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 ಹ್ಮ್.
ಬಾಲೆ ಖಾನ್ ಆಗಿದ್ದರು ಅವರು, ಖಾನ್ ಆಗಿದ್ದರು, ಆದರೆ ಸರಸ್ವತಿಯ ಮೇಲೆ ಬಹಳ ಭಕ್ತಿ ಅವರಿಗೆ.